ಸರಸ್ವತಿ,
ಇರುವ ಎರಡು ಕಣ್ಣುಗಳ ಆಸೆಯೇ ಹಿಂಗಿಲ್ಲ, ಇನ್ನು ಮೈಯೆಲ್ಲ ಕಣ್ಣಾದ್ರೆ ನನಗತಿ.
ನಿನಗಿಷ್ಟೊಂದು ಆಸೆ ಏಕೆ ಸರಸ್ವತಿ?
ನೀವು ಒಂದು ಹೆಣ್ಣಾಗಿ ಹುಟ್ಟಿ ತುಂಬಾ ಪ್ರೀತಿಸುವ ಗಂಡನೋಡು ನಿಂತು ನೋಡಿ, ಆಗ ಗೊತ್ತಾಗುತ್ತೆ.
<laughs> ಸರಿ ಸರಿ. ಆ ಗುರುಗಳಿಗೆ ಈ ಅಣುಮಧ್ವ ವಿಜಯ ವ್ಯಾಖ್ಯಾನವನ್ನು ಒಪ್ಪಿಸಿ ಬರುತ್ತೇನೆ.
ಬೇಗ ಬನ್ನಿ.
ಹಾ ಹಾ.
ನಾರಾಯಣ.
ಆಚಾರ್ಯರ ಆಜ್ಞಾನುಸಾರವಾಗಿ ಅಣುಮಧ್ವ ವಿಜಯದ ವ್ಯಾಖ್ಯಾನ ಬರೆದಿದ್ದೇನೆ. ಅಪ್ಪಣೆಯಾದರೆ ವೇದತ್ರಯಕ್ಕೂ ಒಂದು ವ್ಯಾಖ್ಯಾನ ಬರೆಯುವ ಆಸೆ.
ನಮ್ಮ ಇಚ್ಛೆ ಪೂರೈಸುವ ಬಹಳ ಕೆಲಸಗಳು ನಿನ್ನಿಂದ ಆಗಬೇಕಾಗಿದೆ ವೆಂಕಟನಾಥ. ಅದಕ್ಕೆ ಕಾಲವೂ ಹತ್ತಿರ ಬರುತ್ತಿದೆ. ನೀನು ಹುಟ್ಟುವ ಮೊದಲೇ ನಿನ್ನನ್ನು ಕೊಂಡುಕೊಳ್ಳುವಂತೆ ಶ್ರೀಹರಿ ನಮಗೆ ಆಜ್ಞೆ.